ಎಡಗೈ ಸಂಬಂಧಿತ ಜಾತಿಗಳೆಂದು ಆಯೋಗವು ಗುರುತಿಸಿರುವ ಸಮುದಾಯಗಳಿಗೆ ಶೇಕಡ ಆರರಷ್ಟು ಶೇಕಡ ಆರರಷ್ಟು ಒಳ ಮೀಸಲಾತಿ ಕಲ್ಪಿಸಲು ತೀರ್ಮಾನಿಸಿದ್ದೇವೆ. ಎಡಗೈ ಸಂಬಂಧಿತ ಜಾತಿಗಳ ಸಮೂಹಕ್ಕೆ ಶೇಕಡ ಆರರಷ್ಟು ಮೀಸಲಾತಿ ಕಲ್ಪಿಸಲು ತೀರ್ಮಾನಿಸಿದ್ದೇವೆ. ಸ್ಪೃಶ್ಯ ಸ್ಪೃಶ್ಯ ಜಾತಿಗಳ ಗುಂಪಿಗೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಶೇಕಡ ನಾಲ್ಕರಷ್ಟು ಮೀಸಲಾತಿಯನ್ನು ಶಿಫಾರಸು ಮಾಡಿದ್ದರು. ಹಾಗೆಯೇ ಐವತ್ತೊಂಬತ್ತು ಜಾತಿಗಳ ಐದು ಲಕ್ಷದ ಇಪ್ಪತ್ತೆರಡು ಸಾವಿರದ ತೊಂಬತ್ತೊಂಬತ್ತು ಜನಸಂಖ್ಯೆಯನ್ನು ಪ್ರವರ್ಗ ಎ ಎಂದು ತೀರ್ಮಾನಿಸಿ ಶೇಕಡ ಒಂದರಷ್ಟು ಮೀಸಲಾತಿಯನ್ನು ಶಿಫಾರಸು ಮಾಡಿದ್ದರು. ಕೆಲವು ತಾಂತ್ರಿಕ ಕಾರಣಗಳಿಂದ ಎರಡೂ ಗುಂಪುಗಳನ್ನು ಒಟ್ಟಿಗೆ ಸೇರಿಸಿ ಶೇಕಡ ಐದರಷ್ಟು ಮೀಸಲಾತಿ ನೀಡಲು ತೀರ್ಮಾನಿಸಿದ್ದೇವೆ.
ಸ್ಟೇಟ್ಮೆಂಟ್ ಮಾತ್ರ ಮಾಡಿದೆ.
ನಾಳೆ ಇನ್ನೇನು ಆಗಲ್ಲ, ನಮ್ಮ ಮುಗ್ದೋಗುತ್ತೆ.
ಅಲ್ಲ ಅಲ್ಲ ಇವತ್ತು ಮತ್ತೇನು ಚರ್ಚೆ ಮಾಡುದು?
ಇಲ್ಲ ಇಲ್ಲ ರೀ, ಅವ್ರು ಹೇಳಿದ್ದೆ ಹೋಗ್ಬಿಟ್ರೆ ನಾ ನಮ್ಮ ನಾವೇನ್ಕಿರೋದು, ನಾವು ನಾವು ಮಾತಾಡ್ಬೇಕಲ್ಲ.
ಅಲ್ಲ, ನಾಳೆ ಮತ್ತೆ ಏನಾದ್ರು ಮಾತಾಡ್ಬೋದು. ಈಗ ಇದು ಸ್ಟೇಟ್ಮೆಂಟ್ ಮಾತ್ರ ಮಾಡಿದ್ದು.
ಇಲ್ಲ ಇಲ್ಲ, ಅವ್ರು ಮಾತಾಡ್ ಮುಖ್ಯಮಂತ್ರಿ ಹೇಳಿದ್ಮೇಲೆ ನಾನು ಹೇಳೇಬೇಕು ಅಪೋಸಿಷನ್ ಲೀಡರ್.
ಈಗ ವಿಧಾನ ಪರಿಷತ್ಗೆ ಹೋಗ್ಲಿಕ್ಕಿದೆ.
ಓಡೋತಿದ್ದೀರಾ, ಪಲಾಯನ ಪಲಾಯನ
ನಾಳೆ ನೀವು ನಾವು ನಾಳೆ ನೀವು ಬೇರೆ ತನ್ನಿ ಚರ್ಚೆ ಮಾಡುವ.
ಪಲಾಯನ ಮಾಡ್ತಾ ಇದ್ದೀರಾ,
ಈಗ ವಿಧಾನ ವಿಧಾನ ಪರಿಷತ್ಗೆ ಹೋಗ್ಬೇಕು, ಹೋಗಿದ್ದಾರೆ ವಿಧಾನ ಪರಿಷತ್ನಲ್ಲಿ.
ಎದ್ರಿ ಓಡೋತಾ ಇದ್ದಾರೆ, ಎದ್ರಿ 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 ಓಡೋತಾ ಇದ್ದಾರೆ.
ಹಾಗೆಲ್ಲ ನೋಡಿ, ಸ್ಟೇಟ್ಮೆಂಟ್ ನೀವು ನಾಳೆ ಚರ್ಚೆ ಮಾಡಿ ಅಲ್ಲ, ನೀವು ಚರ್ಚೆ ಮಾಡಿ ನಾಳೆ.
ಧೈರ್ಯ ಇದ್ರೆ ಕ್ಲಾರಿಫಿಕೇಶನ್ ಕೊಡ್ಬೇಕಾಯ್ತು. ಬೇಕಾದ ಬೇಕಾದಷ್ಟು ಸರಿ ಆಗಿದೆ ಸರ್.
ನಾಳೆ ಏನ್ ನನ್ಗೆ ಗೊತ್ತಿಲ್ಲಪ್ಪ.
ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್ ಮಾಡಿದ ಬೇಕಾದಷ್ಟು ಸರಿ ಕೊಟ್ಟಿದ್ದೀರಿ.
ಅಲ್ಲ, ನೀವು ಗವರ್ಮೆಂಟ್ ಸ್ಟೇಟ್ಮೆಂಟ್ ಮೇಲೆ ಚರ್ಚೆ ಮಾಡಿದ್ರೆ ಅದು ಆ ಕಡೆಗೆ ಡಿಸ್ಕಷನ್, ಅದೇ ಸ್ಟೇಟ್ಮೆಂಟ್ ಹೇಗೆ ಆಗ್ತದೆ ಹೇಳಿ?
ಇಲ್ಲ ಇಲ್ಲ, ಸರಿ ಇಲ್ಲ ಸರ್. ಇಲ್ಲ,
ಅದು ಸ್ಟೇಟ್ಮೆಂಟ್ ಒಂದು ಕ್ಲಾರಿಫಿಕೇಶನ್ ನೀವು ನಾಳೆ ಬೇಗ
ಇವತ್ತೆಲ್ಲ ಬೇಕಾದಷ್ಟು ಸರಿ ಆಗಿದೆ.
ನಿಮಿಷ, ಕಾನೂನು ಸಚಿವರು ರೂಲ್ ತರ್ಟಿ ಫೈವ್ ನ ಓದಿ you corn force ಕೊಡಬಹುದು ಅಂತ ತಾವು ಹೇಳಿದಾರ. ಒಂದು ರೂಲ್ಸ್ ಅಧ್ಯಕ್ಷರೇ, ಇನ್ನೊಂದು ನ್ಯಾಚುರಲ್ ಜಸ್ಟಿಸ್ ಅಂತ ಒಂದು ಪದ ಇದೆ. ನ್ಯಾಚುರಲ್ ಜಸ್ಟಿಸ್ ಏನು? ಒಬ್ಬರು ಮುಖ್ಯಮಂತ್ರಿಗಳು ಸ್ಟೇಟ್ಮೆಂಟ್ ಮಾಡಿದ ಮೇಲೆ ಆ ಸ್ಟೇಟ್ಮೆಂಟ್ಗೆ ಕ್ಲಾರಿಫಿಕೇಶನ್ ಕೇಳೋದು it is natural. ಈಗ ನಮ್ಮ ಪ್ರತಿಪಕ್ಷದ ನಾಯಕರು ಕ್ಲಾರಿಫಿಕೇಶನ್ ಕೇಳುವಾಗ ಕ್ಲಾರಿಫಿಕೇಶನ್ಗೂ ಕೊಡ್ದೇನೆ ವಿರೋಧ ಪಕ್ಷದ ಒಂದು ಹಕ್ಕಾದ ವಾಕೌಟ್ ನ ಮುಖ್ಯಮಂತ್ರಿಗಳು ಹಕ್ಕನ್ನು ಚಲಾಯಿಸ್ಬಿಟ್ರೆ ಹೆಂಗಾಗುತ್ತಿದ್ದು? ಇದು ನಮ್ಮ ಹಕ್ಕು ವಾಕೌಟ್ ಮಾಡೋದು. ಮುಖ್ಯಮಂತ್ರಿಗಳ ವಾಕೌಟ್ ಮಾಡ್ಬಿಟ್ರೆ
ನೀವು ಹೇಳಿಕೆ ಕೊಟ್ಟಂತ್ರ ಅದನ್ನ ಜೀರ್ಣಿಸ್ಕೊಳ್ಳೋಕ್ ಶಕ್ತಿನೂ ಬೇಕು ನಿಮಗೆ.
ಮಾಡಕ್ಕೆ ಅಪ್ಪರ್ ಹೌಸ್ಗೆ ಹೋದ್ರು, ವಾಕೌಟ್ ಅಲ್ಲ.
ನೀವು ಉತ್ತರ ತಗೊಳ್ಳಿಕ್ಕೆ
ಸ್ಟೇಟ್ಮೆಂಟ್ ಮಾಡಕ್ಕೆ
ವಾಕೌಟ್ ಮಾಡಿಲ್ಲ ಸ್ವಾಮಿ,
ತಯಾರಿಲ್ಲ, ನೀವು ಓಡೋಗ್ಬಿಟ್ರೆ
ಅಪ್ಪರ್ ಹೌಸ್ಗೆ ಹೋದ್ರು.
ವಾಕೌಟ್ ಮಾಡಿಲ್ಲ.
ಅಲ್ಲ, ಅರ್ಥನೇ ಆಗಲ್ಲ ನಿಮಗೆ.
ಕೌನ್ಸಿಲ್ನಾಗೆ ಕೆಲಸ,
ಕೌನ್ಸಿಲ್ ಹೋಗ್ಬೇಕಲ್ಲ.
ಅಪ್ಪರ್
ಕೌನ್ಸಿಲ್ ಸಭೆಗೆ
ನೀವು
ಹೌಸ್ಗೆ ಹೋದ್ರಿ,
ಹೋಗಿದೆ, ವಾಕೌಟ್ ಮಾಡಿಲ್ಲ.
ನೀವು ನೀವು
ವಾಕೌಟ್ ಮಾಡಿಲ್ಲ, ಅಲ್ಲಿ ಸ್ಟೇಟ್ಮೆಂಟ್ ಮಾಡಬಾರ್ದ?
ಸ್ಪಷ್ಟಪಡಿಸ್ತೀನಿ, ವಾಕ್ ವಾಕೌಟ್ ಮಾಡಿಲ್ಲ.
ಕ್ಯಾಬಿನೆಟ್ ಅಲ್ಲಿ ತಗೊಂಡ್ ಬಂದು ಇಲ್ಲಿ ಹೇಳಿಕೆ ಕೊಟ್ಟಂತ್ರ ಒಂದ್ ಪ್ರಶ್ನೆ
ಕೌನ್ಸಿಲ್ಗೆ ಹೋಗಿದ್ದಾರೆ,
ಅಪ್ಪರ್ ಹೌಸ್
ಕೇಳಲಿಕ್ಕೂ ತಯಾರಿಲ್ಲ ಅಂದ್ರೆ ಏನರ್ಥ
ಆಯ್ತಪ್ಪ,
ಹೋಗಿದ್ದನ್ನ ವಾಕೌಟ್ ಅಂತಿರಲ್ಲ.
ಸರ್ಕಾರ?
ನೀವು ನಾಳೆ ಒಂದು ಬೇರೆ
ವಾಕೌಟ್ ಅಂತ ಹೇಳ್ಬಿಡಿ.
ನಾಳೆ ಆಗಲ್ಲ ರೀ, ನೀವು ರೂಲ್ಸ್ ಪ್ರಕಾರ ನಡ್ಕೋಬೇಕು.
ರೂಪದಲ್ಲಿ ಕೇಳಿ ನಾವು ಕೊಡ್ತೇವೆ, ನಾವು ನೀವು ರೈಟಿಂಗ್ ಅಲ್ಲಿ ಕೊಡಿ ಕೊಡ್ತೇವಲ್ಲ.
ಎಲ್ಲದಕ್ಕೂ ರೂಲ್ಸ್ ಹೇಳ್ತೀರಾ?
ಏನಿದು ಚರ್ಚೆ?
ಆಯ್ತು, ಒಂದು ದಿನ ಇಪ್ಪತ್ತೈದು ಬಿಲ್ ಮಂಡನೆ ಮಾಡ್ಲಿವ
ನೀವೇ ಹೇಳಿದ್ದೀರಾ
ಚರ್ಚೆ ಇಲ್ಲಲ್ಲ.
ನೀವು?
ಅಲ್ಲ, ನೀವೇ
ಈಗ ಬೇರೆ ಯಾವ ರೂಪದಲ್ಲಿ ಬೇಕು ನಾಳೆ ತಗೊಳ್ಳುವ ಸಬ್ಜೆಕ್ಟ್.
ಅಲ್ಲ ಸರ್, ಒನ್ ಡೇ ಇಪ್ಪತ್ತೈದು ಬಿಲ್ ಮಂಡನೆ ನೀವೇ ಹೇಳಿ.
ಅಧ್ಯಕ್ಷ ತಾವು ತಾವು ಒಂದೇ ನಿಮಿಷ.
ನವೆಂಬರ್ದಲ್ಲಿ ಮಂತ್ರಿ ಮಾಡ್ತೇವೆ ಅಂತ ಹೇಳ್ಬಿಡ್ರಿ ಅವ್ರಿಗೆ.
ತಾವು ಅಧ್ಯಕ್ಷರೇ, ವಿಧಾನ ಪರಿಷತ್ಗೆ ಮುಖ್ಯಮಂತ್ರಿಗಳು ಹೋಗಿದ್ದಾರೆ, ಅದಕ್ಕೆ ಉತ್ತರ ಕೊಡಕ್ಕಾಗಲ್ಲ ಅಂತೀರಾ. ಅಲ್ಲಿವರೆಗೂ ಅವ್ರು ಹೋಗ್ಲಿ, ಉತ್ತರ ಅಲ್ಲಿ ಹೇಳ್ಬಿಟ್ಟು ಇಲ್ಲೇ ಇಷ್ಟೇನು ಹೇಳಿದ್ರೆ ಅಷ್ಟೇ ತಾನೇ ಹೇಳ್ಬಿಟ್ಟು ಬರೋದು. ಅಲ್ಲಿವರೆಗೂ ನಾವು ಚರ್ಚೆ ಮಾಡೋಣ. ಅದಾದ್ಮೇಲೆ ಅವ್ರು ಬಂದು ರಿಪ್ಲೈ ಮಾಡ್ಲಿ, ಅದಾದ್ಮೇಲೆ ಬಂದು ರಿಪ್ಲೈ ಮಾಡ್ಲಿ. ನೋಡಿ, ಇದು ಬಹಳ ಜರೂರಾದಂಥದ್ದು, ದಲಿತರಿಗೆ ಸಂಬಂಧಪಟ್ಟಿದ್ದು, ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು, ರಾಜ್ಯದ ಜನ ನೋಡ್ತಾ ಇದ್ದಾರೆ. ಈ ಸರ್ಕಾರ ಮಾಡಿರೋದು ಸರಿನೋ ತಪ್ಪೋ ವಿಶ್ಲೇಷಣೆ ಮಾಡೋ ಅಧಿಕಾರ ವಿರೋಧ ಪಕ್ಷಕ್ಕೆ ಸಂವಿಧಾನದತ್ತವಾಗಿ ಬಂದಿದೆ. ಅದನ್ನ ನಾವು ಕೇಳ್ತಾ ಇದ್ದೀರಿ, ಈ ಪೀಠಕ್ಕೆ ಕೇಳ್ತಾ ಇದ್ದೀರಿ, ಸಂವಿಧಾನವನ್ನ ಉಳಿಸಿ, ಸಂವಿಧಾನವನ್ನ ರಕ್ಷಣೆ ಮಾಡಿ ಅಂತ ನಾವು ಕೇಳ್ತಾ ಇದ್ದೀರಿ.
ಅದ ಅದನ್ನ ನೀವೇ ಕೊಲ್ಬೇಡ್ರಿ, ಅದನ್ನ ನೀವು ಕೊಲ್ಬೇಡ್ರಿ.
ನೀವು ರಿಜೆಕ್ಟ್ ಮಾಡಿದ್ರೆ ನೀವು ಒಂದ್ ಸೈಡ್ ಆಗೋತೀರ. ನೀವು ಅಧ್ಯಕ್ಷರೇ, ಒಂದ್ ಸೈಡ್. ವಿಧಾನಸಭಾ ಅಧ್ಯಕ್ಷರ ಅನುಮತಿ ಪಡೆದು ಸಾರ್ವಜನಿಕ ಮಹತ್ವದ ವಿಷಯದ ಮೇಲೆ ಹೇಳಿಕೆ ನೀಡಬಹುದು. ಅಂತ ಹೇಳಿಕೆಯ ಮೇಲೆ ಯಾವುದೇ ಚರ್ಚೆಗೆ ಅವಕಾಶ ಇರತಕ್ಕದ್ದಲ್ಲ.
ಹೌದು,
ಆ ಅಲ್ಲಿ ಆ ಅಲ್ಲಿ ಫುಲ್ ಸ್ಟಾಪ್. ಆದರೆ ಆದರೆ ರಾಜ್ಯಕ್ಕೆ ಸಂಬಂಧಿಸಿದಂತ ಹೆಚ್ಚಿನ ಮಾಹಿತಿ ಪಡೆಯುವ ಉದ್ದೇಶಕ್ಕೆ ಪ್ರಶ್ನೆಗಳನ್ನು ಕೇಳಲು ಸದಸ್ಯರಿಗೆ ಅನುಮತಿ ನೀಡಬಹುದು.
ಬಹುದು. ಅಂಚತ್ತಪ್ಪ ಇಲ್ಲಿ
ಅಧ್ಯಕ್ಷರೇ, ನೀಡಬಹುದು ಅಂತ ಇಲ್ಲ, ನೀಡಬಹುದು ಅಂತಿದೆ.
ಇಲ್ಲಿ ನೀಡಬಾರದು,
ಅದು ನಿಮ್ಮ ವಿವೇಚನೆ ಬಿಟ್ಟಿರ್ತಕ್ಕಂಥದ್ದು.
ಅಗತ್ಯ ಇದ್ರೆ ಇಡಬಹುದು,
ನೀಡಬಾರದು ಅಂತಿದ್ದಿದ್ರೆ ಇಲ್ಲ ನಿಮ್ಗೆ,
ಎಲ್ಲಾರು ಇದೆಯಾ ಸರ್?
ಇಲ್ವಲ್ಲ.
ಏನಾದ್ರು ಒಂದೊಂದು ಪದ ಇದೆಯಾ
ಇಲ್ಲಿ ಕೇಳಿ, ಅದು
ನಿಮ್ಗೆ ಆ ಚಾಯ್ಸ್ ಇಲ್ಲ.
ಸರ್?
ನೀಡಲೇಬೇಕು ಅಂತಿಲ್ಲ.
ಯಾವ್ದಾದ್ರು ರೂಲ್ ಅಲ್ಲಿ ನೀಡಬೇಕು ಅಂತ ಏನಾದ್ರು?
ಸರ್
ಪಾರ್ಟಿಯ ಎಲ್ಲ ಎಸ್ ಸಿ ಎಸ್ ಟಿಗಳು ಬಹಳ ಖುಷಿಯಾಗಿದ್ದಾರೆ ಅಂತ ಆಯ್ತು, ಓಕೆ, ಅವ್ರ ಮಾತಿಗೆ ನಾನು ಬರ್ತೀನಿ, ನಾನು ಮಾತಾಡಲ್ಲ, ಕೂತ್ಕೊಂತೀನಿ, ಅವ್ರಿಗೆ ಅವಕಾಶ ಕೊಡಿ, ಮಾತಾಡಪ್ಪ, ಮಾತಾಡ, ಅವರೇ ಮಾತಾಡ್ಲಿ, ಅವರೇ ಕ್ಲಾರಿಫಿಕೇಶನ್, ಅವರೇ ಕ್ಲಾರಿಫಿಕೇಶನ್.
ಆಯ್ತು ಆಯ್ತು, ಅದನ್ನೇ ನಾಳೆ ಮಾತಾಡಿ.
ಈಗ ಡಿ ಕೆ ಶಿವಕುಮಾರ್ ಹೇಳಿದಾರಲ್ಲ, they are
ಅರೆ ನೀವೇ ಅಲ್ಲಿ ನೀವೇ
ಅಧ್ಯಕ್ಷರೇ, ಸಂಪ್ರದಾಯ ದಯಮಾಡಿ ಅಶೋಕಣ್ಣ,
happy, they are happy, ಅವ್ರು ಮಾತಾಡ್ಲಿ,
ಈಗ ನೀವೇ ನಿಲ್ಲಪ್ಪ,
ಸಂಪ್ರದಾಯ ಮುರಿಬೇಡಿ. ಅವ್ರು ರೂಲಿಂಗ್ ಕೊಟ್ಮೇಲೆ ಮಧ್ಯೆ
ಮಾತಾಡ್ಲಿ, ಮಾತಾಡ್ರಪ್ಪ ನೀವೇ.
ನೀವು ನೀವೇ ಕೂತ್ಕೊಂಡು ಏ, ನಿಲ್ಲಿ ಚಂದ್ರ ನಿಲ್ಲಿ, ನೀವೇ ನೀವು ಇಲ್ಲಿ
ಮಾತಾ ಅರ್ಥ ಇದೆಯಾ? ಅಲ್ಲ ಸಾಹೇಬ್ರ.
ಬಹಳ ಹುಷಾರಾಗಿ ಮಾತಾಡ್ಬೇಕು, ಆ ಗಂಭೀರತೆ ಇಟ್ಕೊಂಡೇ ನಾವು ಕೇಳಿರೋದು ಇದು. ಆದ್ರೆ ತಾವು ಸ್ಪೀಕರ್ ಆ ಕಡೆ ಯಾಕೋ ವಾಲ್ದಂಗೆ ಕಾಣಿಸ್ತೈತೆ.
ಇಲ್ಲಿ ನಾಳೆ ಬೆಳಿಗ್ಗೆ ಮಾತಾಡಿ.
ಡೆಮಾಕ್ರಸಿಯಲ್ಲಿ ನೋಡಿ, ಅವ್ರಿಗೆಷ್ಟು ನಮಗೂ ಅಷ್ಟೇ ಕೊಡ್ಬೇಕಾಯ್ತು.
ಖಂಡಿತ.
ನೀವು ಸಂವಿಧಾನ ಚ್ಯುತಿ ಆಗ್ದಂಗೆ ನಡ್ಕೊಬೇಕಾಯ್ತು.
ಓಕೆ.
ನಿಮ್ಗೆ ಅವಕಾಶ ಇದೆ ಅಂತ ಹೇಳಿದ್ರು ಕ್ಲಾರಿಫಿಕೇಶನ್ ತಾವು ಕೊಟ್ಟಿಲ್ಲ, ಕೊಟ್ಟಿಲ್ಲ, ತಾವು ಕೊಟ್ಟಿಲ್ಲ.
ಅಲ್ಲ ನೋಡಿ, ಸ್ಟೇಟ್ಮೆಂಟ್ ಮುಖ್ಯಮಂತ್ರಿಗೆ ಅಲ್ಲಿ ವಿಧಾನ ಪರಿಷತ್ ಹೋಗಿದಾರಲ್ಲ, ಅಲ್ಲಿ ಸ್ಟೇಟ್ಮೆಂಟ್
ಇದು ಡೆಮಾಕ್ರಸಿಗೆ ವಿರುದ್ಧ ಅಂತ ನನಗನ್ಸ್ತೈತೆ.
ಮುಖ್ಯಮಂತ್ರಿಗಳು
ದಯವಿಟ್ಟು ಅನ್ಸಿದೆ ಅವ್ರಿಗೆ,
ಮುಚ್ಚಿಡಕ್ಕೆ
ಬಂದ್ಮೇಲೆ ಚಾಲೂ ಮಾಡ್ಲಿ.
ಸರ್ಕಾರ ಎಲ್ಲೋ ಮೋಸ ಮಾಡಿದ್ದೀರಿ ಯಾವುದೋ ಸಮುದಾಯಕ್ಕೆ ಅಂತ ಅನ್ಸಿದೆ.
ನಾಗಮೋಹನ್ ದಾಸ್ ವರದಿ ರೇ, ನಾಗಮೋಹನ್ ದಾಸ್ ವರದಿ.
ಅದಕ್ಕೋಸ್ಕರ ಅವರು ಈ ನಮಗೆ ಹೇಳಿಕೆಯನ್ನ ಕೊಡಕ್ಕೆ, ನಮ್ಮ ನಾವು ಹೇಳಿಕೆ ಮಾಡಕ್ಕೆ ಬಿಡ್ತಾ ಇಲ್ಲ. ಇದನ್ನ ಖಂಡಿಸಿ ನಾನು ಸಭಾತ್ಯಾಗ ಮಾಡ್ತಾ ಇದ್ದೇನೆ.
ಛೇ, ಯಾಕೆ ಮಾಡಬೇಡಿ ಇವ್ರೆ.